ಸೋಫಿಯಾ ಖುರೇಶಿ ಕುಟುಂಬಸ್ಥರಿಗೆ ಸ್ವಾಮೀಜಿಗಳಿಂದ ಸನ್ಮಾನ. ಬೆಳಗಾವಿ ಜಿಲ್ಲೆ ಕೊಣ್ಣೂರು ಗ್ರಾಮದಲ್ಲಿರುವ ಗೌಸಾಬ್ ಬಾಗೇವಾಡಿ ಕುಟುಂಬಕ್ಕೆ ಸನ್ಮಾನ. ಬೆಳಗಾವಿ ಹುಕ್ಕೇರಿ ಹಿರೇಮಠ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ, ಕೊಣ್ಣೂರು ಮರಡಿ ಮಠದ ಶ್ರೀ ಡಾಕ್ಟರ್ ಪವಾಡೇಶ್ವರ ಸ್ವಾಮೀಜಿಗಳಿಂದ ಸನ್ಮಾನ. ಸನ್ಮಾನವನ್ನ ಸ್ವೀಕರಿಸಿ ಪ್ರತಿಕ್ರಿಯೆ ನೀಡಿದ ಗೌಸಾಬ್ ಬಾಗೇವಾಡಿಯವರು, ಕೊಣ್ಣೂರಿನ ಸೊಸೆ ಬಂದು ಮನೆ ಬೆಳಗಬೇಕು ಎನ್ನುವ ವಾಡಿಕೆ ಇದೆ. ಆದರೆ ನನ್ನ ಸೊಸೆ ಸೋಫಿಯಾ ಇಡೀ ದೇಶವನ್ನೇ ಬೆಳಗಿದ್ದಾಳೆ. ನಾನು ಜಾತಿಯಲ್ಲಿ ಮುಸ್ಲಿಂ ಇರಬಹುದು, ಆದರೆ ನಾನು ಮಠದ ಪರಿಸರದಲ್ಲಿ ಬೆಳೆದಿರುವೆ. 9 ವರ್ಷಗಳ ಕಾಲ ಸಾಕಷ್ಟು ದೇವಸ್ಥಾನಗಳ ಆಶೀರ್ವಾದ ಪಡೆದಿರುವೆ. ತಬಕದ ಬಾಳಯ್ಯ ಆಶೀರ್ವಾದದಿಂದ ನನಗೆ ಮಕ್ಕಳಾದವು. ಅದೇ ಮಗ ಈಗ ಕರ್ನಲ್ ಆಗಿ ದೇಶ ಸೇವೆ ಸಲ್ಲಿಸುತ್ತಿದ್ದಾನೆ. ನಾವೆಲ್ಲರೂ ಕೂಡ ದೇಶದ ಭಕ್ತರಾಗುವುದು ಅತ್ಯವಶ್ಯಕ ಎಂದಿದ್ದಾರೆ. Bureau report, MK News, Belagavi.
ಇವತ್ತು ಬಹಳ ವಿಶೇಷವಾಗಿ ನಮ್ಮ ಇಡೀ ದೇಶ ಹೆಮ್ಮೆ ಪಡ್ತಕ್ಕಂಥ ಕಾರ್ಯವನ್ನ ಭಾರತೀಯ ಸೇನೆ ಮಾಡಿದೆ. ಆಪರೇಷನ್ ಸಿಂಧೂರ್ ಬಹುಶಃ ಪಾಕಿಸ್ತಾನದ ಉಗ್ರಗಾಮಿಗಳಿಗೆ ನಮ್ಮ ಭಾರತದ ಸೇನೆ ತಕ್ಕ ಪಾಠವನ್ನ ಕಲಿಸಿದೆ. ನಮಗೆ ನಮ್ಮ ಜಿಲ್ಲೆಗೆ, ಬೆಳಗಾವಿ ಜಿಲ್ಲೆಗೆ ಒಂದು ಹೆಮ್ಮೆ ಏನಂತಂದ್ರೆ, ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕೊಣ್ಣೂರು ಮರಡಿ ಮಠದ ಶಿಷ್ಯಳಾಗಿರ್ತಕ್ಕಂಥ ಸೋಫಿಯಾ ಇವತ್ತು ಕರ್ನಲ್ ಆಗಿ ನಮ್ಮ ಈ ಊರಿನ ಸೊಸೆ ಮತ್ತು ಮಗನೂ ಕೂಡ ಕರ್ನಲ್ ಆಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರ ಆ ಹುಡುಗನ ತಂದೆ ತಾಯಿಗೆ ಮತ್ತು ಅವರ ಈಗೇನು ನಮ್ಮ ಇಡೀ ದಿಟ್ಟ ಮಹಿಳೆ ಇವತ್ತೇನು ಇಡೀ ಸುದ್ದಿಗೋಷ್ಠಿ ಮಾಡಿ ಇಂಚಿಂಚು ಸುದ್ದಿಯನ್ನು ಕೊಟ್ಟಿರ್ತಕ್ಕಂಥ ಅವರ ಅತ್ತೆ ಮಾವನಿಗೆ ಇವತ್ತು ಸನ್ಮಾನ ಮಾಡ್ತಕ್ಕಂಥ ಒಂದು ಭಾಗ್ಯ ನಮಗೆ ಬಂದಿದೆ. ಭಗವಂತ ಒಳ್ಳೇದ್ ಮಾಡ್ಲಿ. ಇನ್ನೊಂದೇನಂತಂದ್ರೆ, ಈ ಮಕ್ಕಳಿಗೆ ಸಂಸ್ಕಾರ ಕೊಟ್ಟರೆ ಹೇಗಾಗ್ತದೆ ಅನ್ನೋದಕ್ಕೆ ಇದು ನಿದರ್ಶನ. ಕೊಣ್ಣೂರು ಮರಡಿ ಮಠದಲ್ಲಿನೇ ಬಹುಶಃ ಇನ್ನೂ ಏನಂತಂದ್ರೆ, ಈ ಮರಡಿ ಮಠದ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥವ್ರು ಎಷ್ಟೊಂದು ದೇಶಭಕ್ತಿ ಇರ್ತದೆ ಅನ್ನೋದಕ್ಕೆ ಇದು ಒಂದು ನಿದರ್ಶನ. ಅದಕ್ಕೆ ನಮಗೆ ಬಹಳಷ್ಟು ಸಂತೋಷ ಆಗಿ ಇಲ್ಲಿ ಬಂದು ಅವರಿಗೆ ಸನ್ಮಾನಿಸ್ತಾ ಇದ್ದಾರೆ.
ಇದೆಲ್ಲ ಸತ್ಕಾರ ನೋಡಿ ನಮ್ಮ ಮನಸ್ಸು ಒಂದು ಭಾಳ ಖುಷಿ ಆಗ್ತದೆ. ಇದೆಲ್ಲ ಆಶೀರ್ವಾದ ಅಜ್ಜಗಳದ್ರಿ. ನನ್ನ ಮಗ ಇಲ್ಲೇ ಮರಡಿ ಮಠನಾಗ ಸ್ಕೂಲ್ ಕಲ್ತ, ಇಲ್ಲಿಂದ ಗೋಕಾಕ್ JSS college ಕಲ್ತ, ಅಲ್ಲಿಂದ ಬೆಂಗಳೂರಿಗೆ ಹೋಗಿ ಅವ ವಿದ್ಯಾಭ್ಯಾಸ ಮಾಡಿ ಈ ಸ್ಟೇಜ್ ಬಂದ್ರಿ. ಇವ್ರದ್ದೆಲ್ಲರದು ನಮ್ಗೆ ದೊಡ್ಡ ಆಶೀರ್ವಾದ ಐತಿ. ನಾವು ಯಾವ ಜಾತಿ ಭೇದ ಯಾವುದೂ ಇಟ್ಟಿಲ್ರಿ. ಮಕ್ಕಳಿಗೆಲ್ಲ ಅದೇ ಟ್ಯೂಷನ್ ಕೊಟ್ಕೊಂಡು ಬಂದೀನಿ. ಅದರಿಂದ ನಮಗೆಲ್ಲ ಇದು ಸಾಧ್ಯ.